ಚಿನ್ನ ಕೊಳ್ಳುವವರಿಗೆ ಇಲ್ಲಿದೆ ಸಿಹಿ ಸುದ್ದಿ. ಭಾರತದಲ್ಲಿ ಚಿನ್ನಕ್ಕಿರುವ ಬೇಡಿಕೆ ಪ್ರಪಂಚದ ಬೇರೆ ಯಾವ ದೇಶದಲ್ಲೂ ಇಲ್ಲ. ಇಲ್ಲಿ ಪ್ರತಿಯೊಂದು ಹಬ್ಬ ಹರಿದಿನ ಬಂದಂತೆ ಸಾಕು, ಭಾರತೀಯರು ಮೊದಲು ಖರೀದಿಸುವುದು ಚಿನ್ನವನ್ನೇ. ಇನ್ನು ಬಂಗಾರದ ಬೆಲೆಯಲ್ಲಿ ಆಗುತ್ತಿರುವ ವ್ಯತ್ಯಯ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಕಳೆದ 6 ತಿಂಗಳಿನಿಂದ ಬಂಗಾರದ ಬೆಲೆಯಲ್ಲಿ ಏರುಪೇರು ಕಾಣ್ತಾ ಇದೆ. ದಿನವೊಂದಕ್ಕೆ 100ರಿಂದ 500 ರೂಪಾಯಿ ತನಕ ಇಳಿದ ದಾಖಲೆ ಇದೆ. ಚಿನ್ನಾಭರಣಗಳೆಂದರೆ ಭಾರತೀಯರಿಗೆ ಪಂಚಪ್ರಾಣ. ಹೆಚ್ಚೆಚ್ಚು ಚಿನ್ನಾಭರಣ ಖರೀದಿಸಬೇಕು, ಧರಿಸಬೇಕು, ಸಂಗ್ರಹಿಸಿಡಬೇಕು ಎನ್ನುವುದು ಹಲವರ ಆಸೆಯಾಗಿರುತ್ತದೆ. ಬಂಗಾರದ ಬೆಲೆಯಲ್ಲಿ ಇಂದು ಸ್ವಲ್ಪ ಏರಿಕೆ ಕಂಡಿದ್ದರೂ ನಿನ್ನೆ ಸಂಜೆ ವೇಳೆಗೆ ಅದು ದರ ಇಳಿದಿತ್ತು. ಪ್ರಸ್ತುತ ಮಾರುಕಟ್ಟೆಯಲ್ಲಿ ಇದೀಗ ಚಿನ್ನಕ್ಕೆ ಇದೀಗ ಯಾವ ಡಿಮ್ಯಾಂಡ್ ಕೂಡ ಇಲ್ಲ. ಹೌದು, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿಯುತ್ತಿದ್ದಂತೆ ಚಿನ್ನದ ಬೆಲೆಯಲ್ಲೂ ಕೂಡ ಎಲ್ಲಿಲ್ಲದ ಗಣನೀಯ ಇಳಿಕೆ ಮತ್ತು ಮಾರ್ಕೆಟ್ ಕೂಡ ಇಲ್ಲದಾಗಿದೆ. 3 ತಿಂಗಳ ಹಿಂದೆ ಮೊದಲ ಬಾರಿಗೆ ಬಂಗಾರದ ಬೆಲೆ 30,000 ಗಡಿಯಿಂದ ಇಳಿದಿತ್ತು. ಚಿನ್ನದ ಡಿಸೈನ್ ಮಾಡುವ ಚಿಕ್ಕ ಪುಟ್ಟ ಅಂಗಡಿಯಲ್ಲೂ ಕೂಡ ಇದರ ಬಿಸಿ ತಟ್ಟಿದೆ ಎನ್ನಲಾಗಿದೆ. ದೇಶದ ಪ್ರಮುಖ ನಗರಗಳಾದ ಕೋಲ್ಕತ್ತಾ, ಬೆಂಗಳೂರು, ವಿಶಾಖಪಟ್ಟಣ ಮುಂತಾದ ನಗರದಲ್ಲಿ ವಿತರಕರು ಕಡಿಮೆ ಬೆಲೆಗೆ ಬಂಗಾರದ ಮೇಲೆ ಡಿಸ್ಕೌಂಟ್ ನೀಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ 22 ಕ್ಯಾರೆಟ್ ಚಿನ್ನ 28,550 ರೂಪಾಯಿ, 24 ಕ್ಯಾರೆಟ್ ಚಿನ್ನ 30,950 ರೂಪಾಯಿ, ಬೆಳ್ಳಿಯ ದರ 40,100 ರೂಪಾಯಿ. ಇನ್ನು ಮುಂಬೈಯಲ್ಲಿ 22 ಕ್ಯಾರೆಟ್ ಚಿನ್ನ 29,900 ರೂಪಾಯಿ, 24 ಕ್ಯಾರೆಟ್ ಚಿನ್ನ 32,250 ರೂಪಾಯಿ, ಬೆಳ್ಳಿಯ ದರ 40,100 ರೂಪಾಯಿ. ಚೆನ್ನೈಯಲ್ಲಿ 22 ಕ್ಯಾರೆಟ್ ಚಿನ್ನ 29,040 ರೂಪಾಯಿ, 24 ಕ್ಯಾರೆಟ್ ಚಿನ್ನ 30,270 ರೂಪಾಯಿ, ಬೆಳ್ಳಿಯ ದರ 40,100 ರೂಪಾಯಿ. ಹೈದರಾಬಾದ್ನಲ್ಲಿ 22 ಕ್ಯಾರೆಟ್ ಚಿನ್ನ 29,040 ರೂಪಾಯಿ, 24 ಕ್ಯಾರೆಟ್ ಚಿನ್ನ 30,270 ರೂಪಾಯಿ, ಬೆಳ್ಳಿಯ ದರ 40,100 ರೂಪಾಯಿ. ಕೇರಳದಲ್ಲಿ 22 ಕ್ಯಾರೆಟ್ ಚಿನ್ನ 28,300 ರೂಪಾಯಿ, 24 ಕ್ಯಾರೆಟ್ ಚಿನ್ನ 32,850 ರೂಪಾಯಿ, ಬೆಳ್ಳಿಯ ದರ 40,100 ರೂಪಾಯಿ. ಮುಂಬರುವ ದಿನಗಳಲ್ಲಿ ಬೆಲೆ ಯಾವ ರೀತಿಯಲ್ಲಿ ಏರಿಕೆ ಅಥವಾ ಇಳಿಕೆ ಕಾಣಲಿದೆ ಎಂದು ಕಾದು ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.